ಎಲ್ಲರಿಗೂ ನಮಸ್ಕಾರ ರೀ, Ranjita ಕಿಚನ್ಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಯಾರಾದರೂ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಬಟನ್ ಒತ್ತಿರಿ. ಬೆಲ್ ಬಟನ್ ಒತ್ತೋದ್ರಿಂದ ನಾ ವಿಡಿಯೋ ಹಾಕೋದು ನಿಮಗೆ ಬರ್ತೈತೆ ರೀ ಫಸ್ಟ್ ಟೈಮ, ಅದಕ್ಕೆ ಬೆಲ್ ಬಟನ್ ಒತ್ತಿರಿ. ನಾನು ಇವತ್ತು ದೀಪಾವಳಿದ ವಿಡಿಯೋ ಮಾಡಾಕತ್ತೀನಿ. ಸ್ವಲ್ಪ ಲೇಟ್ ಆಯಿತು ವಿಡಿಯೋ, ಅಂದ್ರೆ ಕೆಲಸ ಇತ್ತು, ಅದಕ್ಕೆ ವಿಡಿಯೋ ಎಡಿಟಿಂಗ್ ಮಾಡೋದಾಗಲಿಲ್ಲ. ಇವತ್ತು ದೀಪಾವಳಿ ವಿಡಿಯೋ ಮಾಡಾಕತ್ತೀನಿ ನೋಡಿರಿ. ನಾನು ಎಲ್ಲ ರಂಗೋಲಿ ತೆಗೆದ ನಮ್ಮಲ್ಲಿ ಮನೆಗೆ ಈ ಥರ ಅಲಂಕಾರ ಮಾಡ್ಯಾರಿ. ನಾನು ಲಕ್ಷ್ಮಿ ಕೂಡಿಸ್ಲತ್ತೀವಿ ನೋಡಿರಿ. ಈ ಥರ ಸೀರೆ ಉಡಿಸಿ ಅದಕ್ಕೆಲ್ಲನೂ ಒಡವೆಗಳನ್ನ ಹಾಕಿ ಹೂವಿನ ಹಾರ ಹಾಕೀನಿ ರೀ. ಹಾಕಿ ಮತ್ತು ದೇವ್ರ ಮುಂದೆ ರೊಕ್ಕ ಇಡ್ಬೇಕಂದ್ರೆ ಚಿಲ್ಲರೆಲ್ಲನೂ ಇಡಾಕತ್ತೀನಿ ನೋಡಿರಿ. ಈ ಥರ ಉಡಿ ತುಂಬಿ ಎಲ್ಲನೂ ಅಲಂಕಾರ ಮಾಡೀನಿ ರೀ. ನಾನು ರಂಗೋಲಿ ಹಾಕಿಲ್ಲ, ಯಾಕಂದ್ರೆ ಹೂವಿನಿಂದಲೇ ಹೂವನ್ನೇ ರಂಗೋಲಿ ಥರ ಮಾಡೀನಿ ರೀ. ರಂಗೋಲಿ ಅಳಗ್ತೈತಂದು ನಾನು ರಂಗೋಲಿ ಹಾಕಿಲ್ಲ. ನಾನು ರೆಡಿಯಾಗಿ ಬಂದು ದೇವ್ರಿಗೆ ದೀಪ ಹಚ್ಬೇಕಂತಂದು ಎಲ್ಲನೂ ಎಣ್ಣೆ ಹಾಕಿ ದೇವ್ರಿಗೆ ದೀಪ ಹಚ್ಲಾಕತ್ತೀನಿ ರೀ. ಅಂದ್ರೆ ನಮ್ಮಲ್ಲಿ ಸಿಸ್ಟಮ್ ಮುಂದೆನೇ ಕುಂಡ್ರಿಸ್ತೀವಿ ನಾವು. ಅಂದ್ರೆ ಒಬ್ಬೊಬ್ರು ಜಗಲಿ ಮ್ಯಾಗ ಕೂಡಿಸ್ತಾರೆ, ನಾವು ಸಿಸ್ಟಮ್ ಅದಾವತ್ತಂದು ಸಿಸ್ಟಮ್ ಮುಂದೆ ಕೂಡ್ಸೀವಿ ರೀ. ಹಿಂದೆಲ್ಲ ಬಾಳೆ ಗಿಡದ ಗಿಡನೂ ಮತ್ತು ಕಬ್ಬು ಹೂವು ಎಲ್ಲ ಕಟ್ಟೀವಿ ರೀ. ಕಟ್ಟೀವಿ ಅಂದ್ರೇನ ಒಂದು ಇದ್ರೊಳಗೆ ಒಂದು ಡಬ್ಬಿ ಒಳಗೆ ಅಕ್ಕಿ ಹಾಕಿ ಅದ್ರೊಳಗೆ ಇಟ್ಕೊಂಡೀವಿ ರೀ. ಅಲ್ಲೆಲ್ಲಿ ಕಟ್ಲಕ್ಕೆ ಆಗಲಿಲ್ಲ, ಅದಕ್ಕೆ ಈ ಥರ ಮಾಡ್ಕೊಂಡೀವಿ ನಾವು. ಆಲ್ಮೋಸ್ಟ್ ಎಲ್ಲ ಪೂಜೆ ಇದು ಆಯ್ತು ರೀ. ಇನ್ನು ಕರ್ಪೂರ ಬೆಳಗಿ ದೇವ್ರ ಪೂಜೆ ಮಾಡ್ಕೋಬೇಕ್ರಿ. ನೋಡಿರಿ, ಈ ಥರ ಫೈನಲಿ ನಮ್ದು ಅಂದ್ರೆ ಲಕ್ಷ್ಮೀ ಪೂಜೆ ಈ ಥರ ಮಾಡ್ಕೊಂಡೀನಿ ನಾನು. ಚೆನ್ನಾಗಾಗಿತ್ತು ಲಕ್ಷ್ಮೀ ಪೂಜೆ ಎಲ್ಲನೂ. ಸೀರೆನೂ ಚೆನ್ನಾಗಿ ಕುಟ್ತಿತ್ತು, ವರ್ಷಕ್ಕಿಂತಲೂ ಈ ಥರ ಸೀರೆ ನೀಟಾಗಿ ಕೂತಿತ್ತು ರೀ. ಎಲ್ಲನೂ ಸಿಸ್ಟಮ್ ಪೂಜೆ ಎಲ್ಲ ನಮ್ಮ ಅಣ್ಣಗಳು ಮಾಡಿ ಇನ್ನು ಕರ್ಪೂರ ಬೆಳಗ್ಬೇಕಂತಂದು ಕರ್ಪೂರ ಬೆಳಗಿ ಇನ್ನು ಪೂಜೆ ಇದು ಮಾಡ್ಕೋಬೇಕಂತಂದು ಇನ್ನು ಕರ್ಪೂರ ಬೆಳಗ್ಲಕತ್ತಾರೆ. ನಮ್ಮ ವೈನಿನೂ ನಮ್ಮ ಅಣ್ಣನೂ ಇಬ್ರು ಇದು ಮಾಡಕತ್ತಾರ.
ಬಾಲಚಂದ ಅರುಣಗೆ
ನಮ್ಮ ಕಡೆ ಈ ಥರ ಆರತಿ ಮಾಡ್ತಾರೆ. ಪೂಜೆ ಚೆನ್ನಾಗಾಗಿತ್ತು.
ಜಾಗಂ ಜ್ಯೋತಿ ನಿರ್ಮಲವಾದ ಕರ್ಪೂರದ
ಇದು ಪೂಜೆ ಆಗೈತಿ. ಹಾಡ ಕರ್ಪೂರದ ಹಾಡ ಸ್ವಲ್ಪ
ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಮ್ಮ ಕಡೆ ಈ ಹಾಡ ಹಾಡೇನೆ ದೇವ್ರಿಗೆ ಪೂಜೆ ಮಾಡ್ತಾರೆ.
ಕರ್ಪೂರ ಆರತಿ ಬೆಳಗಿ.
ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
ಇದ್ರೊಳಗೆ
ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ
ಮನೆ ಮುಂದೆ 3-4 ಸಲ ನಿವಾಳಿಸಿ ಹೊಡಿತಾರೆ ನಮ್ಮ ಕಡೆ ದೀಪಾವಳಿ ಟೈಮ್ದಾಗ. ಆಲ್ಮೋಸ್ಟ್ ಆಯಿತು ಪೂಜೆ ಎಲ್ಲ, ದೇವರಿಗೆ ಎಲ್ಲ. ಈ ದೀಪಾವಳಿ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಈಟೋ ತನಕ ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.